ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆ ಅಂತೂ ಸಾಕಷ್ಟು ಮುಂದುವರೆದಿರುವಂತದ್ದು. ಈ ಸಂದರ್ಭದಲ್ಲಿ ರೇಣುಕಾಸ್ವಾಮಿ ಏನಂತ ಮೆಸೇಜ್ ಮಾಡಿದ್ದ, ಯಾರಿಗೆಲ್ಲ ಮೆಸೇಜ್ ಮಾಡಿದ್ದ, ಇದು ಸಾಕಷ್ಟು ಕುತೂಹಲ ಕೆಡೆ ಮಾಡಿಕೊಟ್ಟಿದ್ದು. ಯಾಕೆಂದ್ರೆ ಈತನ ಫೋನು ಕೂಡ ಸಿಕ್ಕಿರ್ಲಿಲ್ಲ. ಸೊ ಪೊಲೀಸರಿಗೆ ಇದೊಂದು ಸವಾಲಾಗಿತ್ತು. ಈಗ ಎಲ್ಲವೂ ಕೂಡ ರಿಟ್ರೀವ್ ಆಗಿದೆ, ಡೇಟಾ ರಿಟ್ರೀವ್ ಆಗಿರುವಂತದ್ದು. ಸೊ ಹೀಗಾಗಿ ರೇಣುಕಾಸ್ವಾಮಿ ಏನ್ ಮೆಸೇಜ್ ಮಾಡಿದ್ದ, ಯಾವ ರೀತಿಯಾಗಿ ವಿಡಿಯೋವನ್ನ ಕಳಿಸಿದ್ದ, ಅಶ್ಲೀಲವಾಗಿ ಮೆಸೇಜ್ ಮಾಡ್ತಾ ಇದ್ದ, ಯಾರ ಜೊತೆ ಮೆಸೇಜ್ ಮಾಡ್ತಾ ಇದ್ದ, ಇದೆಲ್ಲದ್ರ ಬಗ್ಗೆನೂ ಕೂಡ ಸಂಪೂರ್ಣವಾಗಿ ಮಾಹಿತಿ ಪೊಲೀಸರಿಗೆ ಸಿಕ್ಕಿದೆ. ಇದು ಯಾವ ರೀತಿಯಾಗಿ ದರ್ಶನ್ ಒಂದು ಗ್ಯಾಂಗ್ ಆರೋಪನೆ ಮಾಡ್ತಾ ಇರ್ತಾರ, ಅವನು ಏನೋ ಅಶ್ಲೀಲ ಮೆಸೇಜ್ ಮಾಡಿದಂತ ಕಾರಣಕ್ಕೋಸ್ಕರನೇ ಇಂಥ ಒಂದು ಘೋರ ದುರಂತ ಸಂಭವಿಸಿದೆ ಅನ್ನುವಂಥದ್ರ ಬಗ್ಗೆ ಈ ರೇಣುಕಾಸ್ವಾಮಿ ಮಾಡಿದಂತ ಮೆಸೇಜ್ಗಳು ಯಾವ ರೀತಿಯಾಗಿ ಈ ಒಂದು ಪ್ರಕರಣಕ್ಕೆ ಟ್ವಿಸ್ಟ್ ಗಳನ್ನ ಕೊಡ್ಬೋದು ಅನ್ನುವಂಥದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನೆಲ್ಲ ಕೊಡ್ತಾ ಹೋಗ್ತಾರೆ ನನ್ನ ಕಲಿಗಾಗಿರುವಂತ Sharmita Shetty. Over to you Sharmita.
Thank you Prithvi. ಎಂತ ಮೆಸೇಜ್ ಮಾಡಿದ್ರೆ ಬಿಡಬೇಕಾ ಅಂತ ಮೆಸೇಜ್ ಖಾಕಿಗೆ ಸಿಕ್ತಾ, ಕೊಲೆಗೆ ಇದೇ ಕಾರಣ ಆಯ್ತಾ? ಶಿಕ್ಷೆ ಮಾಡಿದವರಿಗೆ ಎಂತ ಶಿಕ್ಷೆ? ಇದು ರೇಣುಕಾಸ್ವಾಮಿ ಮೆಸೇಜ್ ಸಿಕ್ತಂತೆ, ಬಿಗ್ ಎಕ್ಸ್ಕ್ಲೂಸಿವ್. ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ತನಿಖೆ ನಡೀತಾ ಇದೆ. ಕೊನೆಗೂ ಸ್ವಾಮಿ ಮೊಬೈಲ್ ಡಾಟಾ ರಿಟ್ರೀವ್ ಮಾಡಲಾಗಿದೆ. ಆತನನ್ನ ರಾಜಕಾಲುವೆಗೆ ಎಸ್ತಿದ್ರಲ್ಲ, ಆ ಟೈಮ್ನಲ್ಲಿ ಆತನ ಮೊಬೈಲ್ ಅನ್ನು ಕೂಡ ನಾಶಪಡಿಸಲಾಗಿತ್ತು. ಅಂದ್ರೆ ರಾಜಕಾಲುವೆಗೆ ಎಸ್ತಿದ್ರು ಆರೋಪಿಗಳು. ಹಾಗಾಗಿ ಮೊಬೈಲ್ ಸಿಗದೆ ಪೊಲೀಸರಿಗೆ ತಲೆನೋವಾಗಿತ್ತು. ಕೊಲೆಗೆ ಮೂಲ ಕಾರಣ ಆಗಿದೆ ಈ ಪ್ರಕರಣದಲ್ಲಿ A1 Pavithra ಗೌಡಗೆ ರೇಣುಕಾಸ್ವಾಮಿ ಕಳಿಸಿದಂತ ಅಶ್ಲೀಲ ಮೆಸೇಜ್ಗಳು, ಫೋಟೋಸ್ಗಳು, ವಿಡಿಯೋಗಳು ಅಂತ ಹೇಳಲಾಗ್ತಾ ಇತ್ತಲ್ಲ, ಆದ್ರೆ ನಿಜಕ್ಕೂ ಆತ ಕಳಿಸಿದ್ದ ಅನ್ನೋದ್ರ ಬಗ್ಗೆನೆ ಪೊಲೀಸರು ಸುದೀರ್ಘವಾಗಿ ತನಿಖೆಯನ್ನ ಮಾಡಿದ್ರು. ಮೊಬೈಲ್ ಫಸ್ಟ್ ಹುಡ್ಕೋದಕ್ ಪ್ರಯತ್ನ ಪಟ್ರು, ಮೊಬೈಲ್ ಸಿಗ್ಲಿಲ್ಲ. ಆಗ ಡೂಪ್ಲಿಕೇಟ್ ಸಿಮ್ ಅನ್ನ ಯೂಸ್ ಮಾಡಿ ವಾಟ್ಸ್ಆಪ್, ಇನ್ಸ್ಟಾಗ್ರಾಮ್ ಎಲ್ಲ ರಿಟ್ರೀವ್ ಮಾಡ್ಕೊಂಡ್ರು. ಆಗ ಒಂದಿಷ್ಟು ಮಾಹಿತಿಗಳು ಪೊಲೀಸರಿಗೆ ಲಭ್ಯವಾಗಿದೆ. ಕೊಲೆಗೆ ಕಾರಣವಾದಂತ ಆ ಡಾಟಾದಲ್ಲಿ ಏನಿದೆ ಹಾಗಾದ್ರೆ, ಪೊಲೀಸರು ಸಂಗ್ರಹಿಸಿರುವಂತ ಮಾಹಿತಿ ಆದ್ರೂ ಏನು ಬಗ್ಗೆ ನ್ಯೂಸ್ 18ಗೆ ಪಿನ್ ಟು ಪಿನ್ ಡೀಟೇಲ್ಸ್ ಲಭ್ಯವಾಗಿದೆ. ಸ್ವಾಮಿ ವಿರುದ್ಧ ಗಂಭೀರ ಆರೋಪಗಳನ್ನ ಮಾಡಲಾಗ್ತಾ ಇತ್ತಲ್ಲ, ಅಶ್ಲೀಲವಾಗಿ ಆತ ಟೆಕ್ಸ್ಟ್ ಮೆಸೇಜ್ ಕಳಿಸ್ತಾ ಇದ್ದ, ಕಮೆಂಟ್ಗಳನ್ನ ಮಾಡ್ತಾ ಇದ್ದ, ಫೋಟೋಸ್ಗಳನ್ನ ಕಳಿಸಿದ್ದ, ವಿಡಿಯೋಗಳನ್ನ ಕಳಿಸಿದ್ದ ಅಂತ ಆರೋಪಗಳು ನಿಜಾನ? ಹಾಗಿದ್ರೆ ಮನೆಯವ್ರಿಗೆ ಇದ್ರ ಬಗ್ಗೆ ಏನು ವಿಷಯನೇ ಗೊತ್ತಿಲ್ಲ. ಅಂದ್ರೆ ಸ್ವಾಮಿ ಮಾಡಿದ್ದು ನಿಜಾನ? ಯಾರಿಗೆಲ್ಲ ಈತ ಸಂದೇಶವನ್ನ ಕಳಿಸಿದ್ದ, ಏನೆಲ್ಲ ಸಂದೇಶವನ್ನ ಕಳಿಸಿದ್ದ, ಈ ಬಗ್ಗೆ ನ್ಯೂಸ್ 18ಗೆ ಎಕ್ಸ್ಕ್ಲೂಸಿವ್ ಆಗಿ ಮಾಹಿತಿ ಸಿಕ್ಕಿದೆ.
ಈತನ ಕೊಲೆ ಆದ್ಮೇಲೆ ಇನ್ನೊಂದಿಷ್ಟು ಕಿರುತೆರೆ ನಟಿಯರು, ಕೆಲವೊಂದಿಷ್ಟು ಹೀರೋಯಿನ್ಸ್ ಎಲ್ಲ ತಮಗೂ ಈ ತರ ಅಶ್ಲೀಲವಾಗಿ ಆತನ ಅಕೌಂಟಿಂದ ಮೆಸೇಜ್ಗಳು ಬಂದಿತ್ತು ಅಂತ ಒಬ್ಬೊಬ್ಬರೇ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ರು. ಪವಿತ್ರ ಗೌಡಗೆ ಫಸ್ಟ್ ಆಫ್ ಆಲ್ ಈತ ಅಶ್ಲೀಲವಾಗಿ ಟೆಕ್ಸ್ಟ್ ಮೆಸೇಜ್, ಫೋಟೋಸ್ ಕಳಿಸಿದ್ ನಿಜಾನ, ಇತರೆ ನಟಿಯರಿಗೂ ಕಳಿಸಿದ್ನ, ಆ ಬಗ್ಗೆ News18ಗೆ ಮಾಹಿತಿ ಸಿಕ್ಕಿದೆ. ಇನ್ನು ಸ್ವಾಮಿಯ ಇನ್ಸ್ಟಾಗ್ರಾಮ್ ಹಾಗೇನೆ ವಾಟ್ಸ್ಆಪ್ ಡೇಟಾ ರಿಟ್ರೀವ್ ಮಾಡಲಾಗಿದೆ. ರೇಣುಕಾಸ್ವಾಮಿ ಕಳಿಸಿದಂತ ಮೆಸೇಜ್ಗಳಿಗೋಸ್ಕರ ಶೋಧವನ್ನ ನಡೆಸಿದಾಗ ಒಂದಿಷ್ಟು ಸಾಕ್ಷಿಗಳು ಅಂತ ಹೇಳಿ ಪೊಲೀಸರು ಈ ಕೇಸಲ್ಲಿ ಪರಿಗಣಿಸಿದ್ದಾರೆ. ಚಿತ್ರದುರ್ಗದ ರೇಣುಕಾಸ್ವಾಮಿಯನ್ನ ಕಿಡ್ನಾಪ್ ಮಾಡಿ ಕರ್ಕೊಂಬಂದು ಬೆಂಗಳೂರಿನ ಪಟ್ಟಣಗೆರೆಯ ಶೆಡ್ನಲ್ಲಿ ಮನಸೋ ಇಚ್ಛೆ ಥಳಿಸಿ ಕೊಲೆ ಮಾಡೋದಕ್ಕೆ ಕಾರಣ ಆಗಿದೆ. ಮೂಲ ಏನು ಅಂತಂದ್ರೆ ಈ ತರ ಅಶ್ಲೀಲವಾಗಿ ಕಮೆಂಟ್ಗಳನ್ನ ಹಾಕಿದ್ದು, ಪರ್ಸ್ನಲಿ ಮೆಸೇಜ್ಗಳನ್ನ ಕಳಿಸಿದ್ದು, ಅಶ್ಲೀಲವಾಗಿ ವಿಡಿಯೋಸ್ ಕಳಿಸಿದ್ದು, ಫೋಟೋಸ್ ಕಳಿಸಿದ್ದು. ಇಲ್ಲಿ ಪವಿತ್ರಾಗೆ ಕಳಿಸಿದ್ದಂತ ಟೆಕ್ಸ್ಟ್, ವಿಡಿಯೋ ಸಂದೇಶಗಳು ಪ್ರಬಲ ಸಾಕ್ಷಿ ಅಂತ ಹೇಳಿ ಪೊಲೀಸರು ಕನ್ಸಿಡರ್ ಮಾಡಿದ್ದಾರೆ. ಇತರೆ ಕೆಲ ನಟಿಯರಿಗೂ ಕೂಡ ರೇಣುಕಾಸ್ವಾಮಿ ಸಂದೇಶದ ಮಾಹಿತಿ ಸಿಕ್ಕಿದೆ. ಅಶ್ಲೀಲ ಮೆಸೇಜ್ ಕಳಿಸಿದ್ದಾಗಿ ಪೊಲೀಸರಿಗೆ ಮಾಹಿತಿ ಸಿಕ್ಕಿದೆ. ಪೆನ್ ಡ್ರೈವ್ ನಲ್ಲಿ ಡೇಟಾ ಸಂಗ್ರಹಿಸಿ ಪಂಚನಾಮೆ ಮಾಡಿಕೊಂಡಿದ್ದಾರೆ. ಫೋನ್, ಸಿಮ್ ಹಾಗೂ ಪಂಚನಾಮೆಯ ವರದಿ ಎಲ್ಲವನ್ನೂ ಕೂಡ ರೆಡಿ ಮಾಡಿಟ್ಕೊಂಡು ಚಾರ್ಜ್ ಶೀಟ್ಗೆ ಆ ಎಲ್ಲ ಅಂಶಗಳನ್ನ ಉಲ್ಲೇಖ ಮಾಡ್ತಾರೆ. ಅದನ್ನ ಆಮೇಲೆ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡೋದಕ್ಕೆ ಬೇಕಾದಂತ ಸಿದ್ಧತೆಗಳನ್ನ ಪೊಲೀಸರು ಮಾಡ್ಕೊಳ್ತಾ ಇದ್ದಾರೆ. ಪೊಲೀಸರಿಗೆ ಡೇಟಾ ರಿಟ್ರೀವ್ ಮಾಡ್ಕೊಳ್ಳೋದೇ ಸ್ವಲ್ಪ ಸಮಯ ಹಿಡಿತು. ಕಾರಣ ರೇಣುಕಾಸ್ವಾಮಿ ಪ್ರಾಥಮಿಕ ಹಂತದಲ್ಲಿ ಆತ ಮೆಸೇಜ್ ಕಳಿಸಿದಾನ ಇಲ್ಲ ಅಂತ ಹೇಳಿ ತನಿಖೆಗೆ ಇಳಿದಾಗ ಆ ಥರದ್ದು ಯಾವುದೂ ಸಿಕ್ಕಿರ್ಲಿಲ್ಲ ಪೊಲೀಸರಿಗೆ. ಆದ್ರೆ ನಿರಂತರವಾಗಿ ಒಂದಿಷ್ಟು ಟೆಕ್ನಿಕಲ್ ಎಕ್ಸ್ಪರ್ಟ್ಗಳನ್ನ ಯೂಸ್ ಮಾಡಿಕೊಂಡು ತನಿಖೆಗೆ ಇಳಿದಂತ ಸಂದರ್ಭದಲ್ಲಿ ಆತ ಇನ್ಸ್ಟಾಗ್ರಾಮ್ನಲ್ಲಿ, ವಾಟ್ಸ್ಆ್ಯಪ್ನಲ್ಲಿ ಅಶ್ಲೀಲವಾಗಿ ಮೆಸೇಜ್ಗಳನ್ನ ಕಳಿಸಿರೋದು, ಫೋಟೋಸ್ಗಳನ್ನ ಕಳಿಸಿರೋದು, ವಿಡಿಯೋಸ್ ಕಳಿಸಿರೋದು ಸಾಬೀತಾಗಿದೆ. ಹಾಗಾಗಿ ಇದನ್ನೆಲ್ಲ ಟೆಕ್ನಿಕಲ್ ಎವಿಡೆನ್ಸ್ ಅಂತ ಕನ್ಸಿಡರ್ ಮಾಡಿದ್ದಾರೆ, ಸಾಕ್ಷಿಗಳು ಅಂತ ಕನ್ಸಿಡರ್ ಮಾಡಿ ಚಾರ್ಜ್ ಶೀಟ್ ನಲ್ಲಿ ಈ ಬಗ್ಗೆ ಉಲ್ಲೇಖವನ್ನ ಮಾಡೋದಕ್ಕೆ ಪೊಲೀಸರು ಬೇಕಾದಂತ ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇದ್ದಾರೆ. ಇನ್ನು ಈತನ ಕೊಲೆಗೆ ಪ್ರಮುಖ ಕಾರಣ ಆಗಿದ್ದೇ ಆತ ಕಳಿಸಿದ್ದಂತ ಮೆಸೇಜ್ಗಳು, ಫೋಟೋಗಳು, ವಿಡಿಯೋಗಳು. ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಅನ್ನ ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ಕನೆಕ್ಟೆಡ್ ಇದ್ದಾರೆ ನಮ್ಮ ರಿಪೋರ್ಟರ್ ಗಂಗಾಧರ್ ವಾಗಟ. ಗಂಗಾಧರ್ ವಾಗಟ, ಸುದೀರ್ಘವಾದಂತ ತನಿಖೆ ನಡೀತಾ ಇದೆ. ಈ ಹಂತದಲ್ಲಿ ಕೊಲೆಗೆ ಮೂಲ ಹುಡುಕ್ತಾ ಹೋದಾಗ ರೇಣುಕಾಸ್ವಾಮಿ ಪವಿತ್ರ ಗೌಡಗೆ ಅಶ್ಲೀಲವಾಗಿ ಒಂದಿಷ್ಟು ಟೆಕ್ಸ್ಟ್ ಮೆಸೇಜ್ ಕಳಿಸಿದ್ದ, ಫೋಟೋಸ್ ಕಳಿಸಿದ್ದ, ವಿಡಿಯೋಸ್ ಕಳಿಸಿದ್ದ ಅಂತ ಆರೋಪಿಗಳೇ ಹೇಳ್ತಾ ಇದ್ರು. ಅದೀಗ ಸಾಬೀತಾಗಿದೆಯಾ?
ಶರ್ಮಿತಾ ಶೆಟ್ಟಿ, ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಆರೋಪಗಳು ಬಂದಿದ್ದದ್ದು. ಯಾಕೆ ರೇಣುಕಾಸ್ವಾಮಿ ಕೊಲೆ ಆದ ಅಂತಂದ್ರೆ, ಪವಿತ್ರ ಗೌಡಗೆ ಆತ ಅಶ್ಲೀಲ ಸಂದೇಶಗಳನ್ನ ಜೊತೆಗೆ ಅಶ್ಲೀಲ ಫೋಟೋಗಳನ್ನ ಕಳಿಸಿದ್ದ. ಅದೇ ಕಾರಣಕ್ಕೋಸ್ಕರ ಅವರನ್ನ ಕಿಡ್ನಾಪ್ ಮಾಡಿಸಿ ಈ ತರ ಕೊಲೆ ಮಾಡಲಾಗಿತ್ತು ಅಂತ ಗಂಭೀರವಾದಂತಹ ಆರೋಪಗಳು ಬಂದಾಡಿತ್ತು. ಅದೇ ಸಂಬಂಧಪಟ್ಟಂತೆ ನಟ ದರ್ಶನ್, ಪವಿತ್ರ ಗೌಡ ಸೇರಿದಂತೆ 17 ಮಂದಿ ಆರೋಪಿಗಳನ್ನ ಈ ಪ್ರಕರಣದಲ್ಲಿ ಬಂಧನ ಮಾಡಲಾಯಿತು. ಆ ಬಳಿಕ ಸಾಕಷ್ಟು ಎವಿಡೆನ್ಸ್ ಗಳನ್ನ ಪೊಲೀಸರು ಸಂಗ್ರಹ ಮಾಡಿದ್ರು. ಆದ್ರೆ ಕೊಲೆಗೆ ಕಾರಣ ಏನು ಅನ್ನೋದನ್ನ ಅದರ ಸಂಬಂಧಪಟ್ಟಂತ ಸಾಕ್ಷ್ಯಾಧಾರಗಳನ್ನ ಪೊಲೀಸರು ಸಂಗ್ರಹ ಮಾಡಬೇಕಾಗಿತ್ತು. ಆದ್ರೆ ರೇಣುಕಾಸ್ವಾಮಿಯ ಮೊಬೈಲ್ ಅನ್ನ ರಾಜಕಾಲುವೆ ಮೇಲೆ ಬಿಸಾಡಿದಂತ ಸಂದರ್ಭದಲ್ಲಿ ಅದನ್ನ ಹುಡುಕಾಟ ಮಾಡಿದ್ರು ಕೂಡ ಅದು ಪತ್ತೆ ಆಗಿರಲಿಲ್ಲ. ಹೀಗಾಗಿ ಅದು ಪೊಲೀಸರಿಗೆ ಸಾಕಷ್ಟು ಸವಾಲಾಗಿತ್ತು. ಆ ಬಳಿಕ ಸೈಬರ್ ಒಂದು ಟೀಮನ್ನೇ ಅದಕ್ಕೆ ಪ್ರತ್ಯೇಕವಾಗಿ ತನಿಖೆಗೆ ನೇಮಕ ಮಾಡಿದ್ರು. ಮತ್ತೆ ಪಶ್ಚಿಮ ವಿಭಾಗದ ಸೆಂಟ್ ಠಾಣೆಯ ಎಲ್ಲ ಒಂದು ಟೀಮ್ ಏನಿತ್ತು ಅದು ಆಪರೇಟ್ ಮಾಡಿರುವಂತದ್ದು. ಈಗ ಈ ಒಂದು ಅಂದ್ರೆ ಒಂದು ಸಪರೇಟ್ ಆದ ಡೂಪ್ಲಿಕೇಟ್ ಒಂದು ನಂಬರ್ ಅನ್ನ ತೆಗೆದುಕೊಂಡು ಆ ಮೂಲಕ ಅದಕ್ಕೆ ಜಿಮೇಲ್ ಅವರ ರೇಣುಕಾಸ್ವಾಮಿ ಜಿಮೇಲ್ ನಂಬರ್ ಅನ್ನ ಹಾಕಿ ಒಂದು ಸಾಫ್ಟ್ವೇರ್ ಅನ್ನ ಬಳಸಿಕೊಂಡು ಸೋಷಿಯಲ್ ಮೀಡಿಯಾ ರಿಟ್ರೀವ್ ಮಾಡುವಂತ ಪ್ರಯತ್ನವನ್ನ ಈಗ ಮಾಡಿದ್ದಾರೆ. ಅದರಲ್ಲೂ ಪ್ರಮುಖವಾಗಿ ರೇಣುಕಾಸ್ವಾಮಿ ಪವಿತ್ರ ಗೌಡಗೆ ಕಳಿಸಿದಂತಹ ಮೆಸೇಜ್ಗಳು ಮತ್ತೆ ಏನೋ ಒಂದು ಫೋಟೋವನ್ನ ಕಳಿಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಆ ಸಂಬಂಧಪಟ್ಟಂತ ಕೆಲ ಪೂರಕವಾದಂತಹ ಒಂದು ಡಾಕ್ಯುಮೆಂಟ್ ಅಂದ್ರೆ ಡಾಟಾ ಏನಿದೆ ಅದನ್ನ ರಿಟ್ರೀವ್ ಮಾಡಲಾಗಿರುವಂತದ್ದು. ಆ ರಿಟ್ರೀವ್ ಮಾಡಿರುವಂತಹ ಡೇಟಾವನ್ನ ಈಗ ಪೆನ್ ಡ್ರೈವ್ ಹಾಕಿ ಆ ಪೆನ್ ಡ್ರೈವ್ ಅನ್ನ ಪಂಚನಾಮೆ ಮಾಡಿ ಅದನ್ನ ಈಗ ಈ ಪ್ರಕರಣದಲ್ಲಿ ಐ ವಿಟ್ನೆಸ್ ಆಗಿ ಪರಿಗಣನೆ ಮಾಡಿಕೊಂಡಿರುವಂತದ್ದು. ಇದು ಪೊಲೀಸರ ತನಿಖೆಯಲ್ಲಿ ಒಂದು ದೊಡ್ಡ ತಿರುವು ಸಿಕ್ಕಂತಾಗಿರುವಂತದ್ದು. ಯಾಕಂದ್ರೆ ಕೇವಲ ಸಿಸಿಟಿವಿಗಳು ಅಷ್ಟೇ ಅಲ್ಲದೆ ಟವರ್ ಲೊಕೇಶನ್ ಡಂಪ್ ಅಲ್ಲದೆ ಮತ್ತೆ ಆರೋಪಿಗಳು ಓಡಾಡಿರುವಂತದ್ದು, ಫೋನ್ ಕಾಲ್ ಡೀಟೇಲ್ಸ್ ಆಗಿರ್ಬೋದು, ಮತ್ತೆ ಇತರೆ ಆರೋಪಿಗಳು ಅವರ ವಿಡಿಯೋ ರೆಕಾರ್ಡ್ಗಳನ್ನ ಕಳಿಸ್ಕೊಂಡಿರುವಂತದ್ದಾಗಿರ್ಬೋದು, ಇವೆಲ್ಲದರ ಜೊತೆಯಲ್ಲಿ ಇಲ್ಲಿ ಕೊಲೆ ಆದಕ್ಕೆ ಕಾರಣ ಏನು ಅನ್ನೋದ್ರ ಬಗ್ಗೆ ಪೊಲೀಸರು ಉಲ್ಲೇಖ ಮಾಡೋಕೆ ಪ್ರಮುಖವಾದಂತಹ ಐ ವಿಟ್ನೆಸ್ ಕೂಡ ಆಗುತ್ತೆ. ಅದೇ ರೀತಿಯಾಗಿ ಇಷ್ಟು ದಿನಗಳ ಪೊಲೀಸರ ತನಿಖೆಯಲ್ಲಿ ಚಾಲೆಂಜ್ ಆಗಿದ್ದಂತಹ ರೇಣುಕಾಸ್ವಾಮಿಯ ಒಂದು ರಿಟ್ರೀವ್ ಏನಿದೆ ಕೊನೆಗೂ ಕೂಡ ಅದು ಡೇಟಾ ರಿಟ್ರೀವ್ ಆಗಿರುವಂತದ್ದು ಬಗ್ಗೆ ಮಾಹಿತಿ ಸಿಗ್ತಾ ಇರುವಂತದ್ದು. ಈ ಬಗ್ಗೆ ಈಗಾಗಲೇ ಏನು ಅತಿ ಶೀಘ್ರದಲ್ಲೇ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡೋಕೆ ಎಲ್ಲ ತಯಾರಿಯಾಗಿದೆ. ಪೇಪರ್ ವರ್ಕ್ ಪ್ರೊಸೀಜರ್ ಕೂಡ ಪ್ರಾರಂಭ ಆಗಿ ನಡೀತಾ ಇರುವಂತದ್ದು. ಇಂತಹ ಸಂದರ್ಭದಲ್ಲಿ ಒಂದಷ್ಟು ಟೆಕ್ನಿಕಲ್ ಎವಿಡೆನ್ಸ್ ಕೂಡ ಇನ್ನೂ ಸಂಗ್ರಹ ಆಗಬೇಕಾಗಿರುವಂತದ್ದು. ಆದ್ರೆ ಪ್ರಮುಖವಾಗಿ ರೇಣುಕಾಸ್ವಾಮಿಯ ಮೊಬೈಲ್ ಒಂದು ಚಾಲೆಂಜ್ ಆಗಿತ್ತು. ಆ ಒಂದು ಡೇಟಾವನ್ನ ಮತ್ತೆ ಏನು ಪವಿತ್ರ ಗೌಡ ಕಳಿಸಿದಂತ ಸಂದೇಶ ಮೆಸೇಜ್ಗಳನ್ನ ರಿಟ್ರೀವ್ ಮಾಡುವಂತ ನಿಟ್ಟಿನಲ್ಲಿ ಈಗ ಪೊಲೀಸರು ಒಂದು ಸಕ್ಸಸ್ ಆಗಿದ್ದಾರೆ ಅಂತ ಹೇಳ್ಬೋದು. ಈಗ ಆ ಒಂದು ಡೇಟಾ ರಿಟ್ರೀವ್ ಅನ್ನ ಈಗ ರಿಪೋರ್ಟ್ ಏನಿದೆ ಅದನ್ನ ಈಗ ಮುಂದಿನ ಚಾರ್ಜ್ ಶೀಟ್ ಅನ್ನು ಸಲ್ಲಿಕೆ ಮಾಡ್ತಾರೆ. ಅದರಲ್ಲಿ ಐ ವಿಟ್ನೆಸ್ ಆಗಿ ಹಾಕಿ ಅದರ ಡಾಕ್ಯುಮೆಂಟ್ ಅನ್ನ ಅದರಲ್ಲಿ ಉಲ್ಲೇಖವನ್ನ ಮಾಡಿ ಅದನ್ನ ಕೋರ್ಟ್ಗೆ ಸಲ್ಲಿಕೆ ಮಾಡೋಕೆ ಎಲ್ಲ ಒಂದು ತಯಾರಿಯನ್ನ ಮಾಡ್ಕೊಂಡಿದ್ದಾರೆ. ಈ ಮೂಲಕವಾಗಿ ಗೊತ್ತಾಗುತ್ತೆ ರೇಣುಕಾಸ್ವಾಮಿಯನ್ನ ಕೊಲೆ ಮಾಡೋಕೆ ಕಾರಣ ಆರೋಪಿಗಳು ಈ ಒಂದು ಕಾರಣಕ್ಕೋಸ್ಕರ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಸ್ಪಷ್ಟವಾಗಿ ತೋರಿಸಬೇಕಾಗಿತ್ತು. ಅದನ್ನು ತೋರಿಸುವಂತ ನಿಟ್ಟಿನಲ್ಲಿ ಪ್ರಮುಖ ಐ ವಿಟ್ನೆಸ್ ಆಗಿ ಪರಿಷ್ಕರಣೆ ಮಾಡಿಕೊಂಡಿರುವಂತದ್ದು. ಈ ಮೂಲಕ ರೇಣುಕಾಸ್ವಾಮಿ ಪವಿತ್ರ ಗೌಡಗೆ ಅಶ್ಲೀಲ ಸಂದೇಶ ಫೋಟೋಗಳನ್ನ ಕಳಿಸಿರುವಂತದ್ದು ಕೂಡ ಮೇಲ್ನೋಟಕ್ಕೆ ಕಂಡು ಬಂದಿದೆ. ಒಂದು ರಿಟ್ರೀವ್ ರಿಪೋರ್ಟ್ ಅಂತಂದ್ರೆ ಎಲ್ಲ ಅಂದ್ರೆ ಏನು ಒಂದು ಮೆಸೇಜಸ್ ಪ್ರೊಸೀಜರ್ ಏನಿರುತ್ತೆ ಅದೆಲ್ಲವೂ ಕೂಡ ಬರೋದಿಲ್ಲ. ಇಂತಿಷ್ಟು ಸಂದೇಶಗಳನ್ನ, ಇಂತಿಷ್ಟು ಫೋಟೋಗಳನ್ನ ಕಳಿಸಿದ್ದಾರೆ ಅನ್ನೋದ್ರ ಬಗ್ಗೆ ಗೊತ್ತಾಗುತ್ತೆ. ಅದರ ಸಂದರ್ಭದಲ್ಲಿಯೂ ಕೂಡ ಕೆಲವೊಂದಷ್ಟು ಇನ್ನಷ್ಟು ವೆರಿಫೈ ಮಾಡಿದಂತಹ ಸಂದರ್ಭದಲ್ಲಿ ಅದರಲ್ಲಿ ಅಶ್ಲೀಲ ಸಂದೇಶಗಳಿದ್ದಂತವು ಕೂಡ ಕಂಡು ಬಂದಿರುವಂತದ್ದು. ಅದರ ಜೊತೆ ಇದು ಕೇವಲ ಪವಿತ್ರ ಗೌಡನ್ನ ಹೊರತುಪಡಿಸಿ ಬೇರೆಯವರಿಗೆ ಇನ್ನಿತರ ಯಾರಿಗಾದ್ರೂ ಅದೇ ರೀತಿ ರೇಣುಕಾ ಸ್ವಾಮಿ ಮಾಡಿದ್ದಾನ? ಪವಿತ್ರ ಗೌಡ ಅವರ ಮೊಬೈಲ್ ಅನ್ನು ಕೂಡ ಈಗ ಹೈದರಾಬಾದ್ಗೆ ಕಳಿಸಲಾಗಿದೆ. ಹೈದರಾಬಾದ್ ಅಲ್ಲಿ ಅವರ ಮೊಬೈಲ್ ರಿಟ್ರೀವ್ ಕೂಡ ಬರಬೇಕಾಗಿರುವಂತದ್ದು. ಒಂದು ವೇಳೆ ರೇಣುಕಾ ಸ್ವಾಮಿ ಈಗ ಮೊಬೈಲ್ ರಿಟ್ರೀವ್ ಆಗಿರೋದಕ್ಕೂ ಅದರಲ್ಲಿ ಹೈದರಾಬಾದ್ ಕಳಿಸುವಂತಹ ಪವಿತ್ರ ಗೌಡ ಅವರ ಮೊಬೈಲ್ ಅಲ್ಲಿರುವಂತಹ ರಿಟ್ರೀವ್ ರಿಪೋರ್ಟ್ ಅಲ್ಲೂ ಕೂಡ ತಾಳೆ ಆದ್ರೆ ಇನ್ನಷ್ಟು ಈ ಪ್ರಕರಣಕ್ಕೆ ಬಲ ಬಂದಂತಾಗುತ್ತೆ. ಕಾನೂನು ಕುಣಿಕೆಯಲ್ಲಿ ಕಾನೂನು ಕ್ರಮವನ್ನ ಇನ್ನಷ್ಟು ಬಿಗಿ ಮಾಡೋದಕ್ಕೆ ಕೂಡ ಈ ಒಂದು ಸಾಕ್ಷ್ಯಾಧಾರಗಳು ಇಂಪಾರ್ಟೆಂಟ್ ಆಗುತ್ತೆ. ಅದರಲ್ಲಿ ಪ್ರಮುಖವಾಗಿ ಪ್ರತ್ಯಕ್ಷ, ಪರೋಕ್ಷ ಮತ್ತೆ ಸಾಂದರ್ಭಿಕ ಸಾಕ್ಷಿಗಳನ್ನ ಹೊರತುಪಡಿಸಿದ್ರೆ ಟೆಕ್ನಿಕಲ್ ಎವಿಡೆನ್ಸ್ CCTV DVR ಗಳ ಆಗಿರ್ಬೋದು ಅಥವಾ ಜೊತೆಯಲ್ಲಿ ಕಾಲ್ ಡೀಟೇಲ್ಸ್ ಆಗಿರ್ಬೋದು, ಅದರ ಜೊತೆಯಲ್ಲಿ ಈ ಒಂದು ಮೊಬೈಲ್ಗಳ ರಿಟ್ರೀವ್ ರಿಪೋರ್ಟ್ ಏನಿದೆ ಬಹು ಮುಖ್ಯವಾಗಿ ಈ ಪ್ರಕರಣದಲ್ಲಿ ಸಾಕ್ಷ್ಯವಾಗಿ ಪರಿಗಣಿಸುತ್ತೆ. Sharmita Shetty.
Fine, thank you Gangadhar Vagata ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ. ಈ ಡಾಟಾ ರಿಟ್ರೀವ್ ಕೆಲಸ ಹೇಗಿರುತ್ತೆ, ಪ್ರೋಸೆಸ್ ಹೆಂಗಿರುತ್ತೆ, ಅದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡೋದಕ್ಕೆ ನಮ್ಮ ಜೊತೆ ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ವಿಧಿವಿಜ್ಞಾನ ತಜ್ಞರಾಗಿರುವಂತ ಡಾಕ್ಟರ್ ದಿನೇಶ್ ರಾವ್ ಅವರು. ಡಾಕ್ಟರ್ ನಮಸ್ತೆ.
ನಮಸ್ತೆ ನಮಸ್ತೆ ಮೇಡಮ್.
ಒಂದು ಗೊಂದಲಗಳು ಜನಸಾಮಾನ್ಯರಲ್ಲಿ ಮೂಡಿರೋದು ಈ ಪ್ರಕರಣದಲ್ಲಿ, ಪೊಲೀಸರು ಒಂದೇ ಕೇಸಲ್ಲಿ ಕೊಲೆ ಕೇಸ್ನ ಭೇದಿಸ್ತಾರೆ, ಪಾಪ್ಯುಲರ್ ನಟ ದರ್ಶನ್ನ ಬಂಧಿಸ್ತಾರೆ, ಇಷ್ಟೆಲ್ಲ ಕಾರ್ಯ ತ್ವರಿತಗತಿ ಆಗುತ್ತೆ, ಅಂದ್ರೆ ವೆರಿ ಫಾಸ್ಟ್ ಆಗಿ ಆಗುತ್ತೆ. ಬಟ್ ಈ ಸಾಫ್ಟ್ವೇರ್ ಇರ್ಲಿಲ್ಲ ಪೊಲೀಸರಿಗೆ ಅನ್ನೋ ಕಾರಣಕ್ಕೋಸ್ಕರ ಈ ಟೆಕ್ನಿಕಲಿ ನಾವು ನೋಡಿದ್ರೆ ಸ್ವಲ್ಪ ಹಿಂದೆ ಉಳಿದ್ರು ಈ ಕೇಸಲ್ಲಿ ಅಂತ ಅನ್ನಿಸ್ತು ಜನರಿಗೂ ಕೂಡ. ಬೇಸಿಕ್ಲಿ ಈಗ ಒಂದು ಮೊಬೈಲ್ ಕಳೆದು ಹೋದಾಗ, ಡೂಪ್ಲಿಕೇಟ್ ಸಿಮ್ ಹಾಕೊಂಡಾಗ ಈ ಡೇಟಾ ಎಲ್ಲ ರಿಟ್ರೀವ್ ಹೇಗ್ ಮಾಡ್ತಾರೆ ಇಂಥ ಕೊಲೆ ಕೇಸ್ಗಳಲ್ಲಿ?
ಮೇಡಮ್ ನೋಡಿ, ಈಗ ಟೆಕ್ನಿಕಲ್ ಎವಿಡೆನ್ಸ್ ಈ ತರ ಎಸ್ಪೆಷಲಿ ಈಗ ಮೊಬೈಲ್ ಹ್ಯಾಂಡ್ಸೆಟ್ ಇಂಥದ್ರಿಂದ ಇಲ್ಲ ಕಂಪ್ಯೂಟರ್ ಅದನ್ನ ಎರೇಸ್ ಆಗಿರೋದನ್ನ ರಿಟ್ರೀವ್ ಮಾಡ್ಲಿಕ್ಕೆ ಡೆಫಿನೆಟ್ಲಿ the technical units ಅಂತ ಏನಿದೆ ನಮ್ಮ ಫೊರೆನ್ಸಿಕ್ ಲ್ಯಾಬ್ ಅಲ್ಲಿ, ಸೊ ಅವರಲ್ಲಿ they will just first the seizure of the materials.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಈಗ DVR ಇರ್ಬೋದು, ಇಲ್ಲ ಮೊಬೈಲ್ ಸೆಟ್ ಇರ್ಬೋದು, ಇಲ್ಲ ಕಂಪ್ಯೂಟರ್ ಇರ್ಬೋದು, ಹಾರ್ಡ್ ಡಿಸ್ಕ್ ಇರ್ಬೋದು, ಇದನ್ನೆಲ್ಲ the source has to be first retrieved, ಅಂದ್ರೆ sealed in a proper standard procedures ಅಂತ ಬರುತ್ತೆ.
ಹ್ಮ್ ಹ್ಮ್ hmm
ಚೈನ್ ಆಫ್ ಕಸ್ಟಡಿ ಅಂತ ನಾವು ಒಂದೇನೆ ಹೇಳ್ತೀವಿ.
ಹ್ಮ್ ಹ್ಮ್
ಅದ್ರ ಆಧಾರದ ಮೇಲೆ ಈ ತರ ಮೆಟೀರಿಯಲ್ಸ್ ನೆಲ್ಲ ಫಸ್ಟ್ ಸೀಜರ್ ಮಾಡ್ಬೇಕು. ಈ ಮಹಾಜರ್ ಅಂತ ಏನ್ ಹೇಳ್ತೀರಿ ಅದರಲ್ಲಿ ಈ seizure procedure should be standardise, that is number one.
ಹ್ಮ್ Hmm
So ಅದನ್ನ ನಂತರ then the make of the technical ಏನು that material, ಅದರ ಆಧಾರದ ಮೇಲೆ for example if it's a photography from the mobile phone, ಅದ್ರದ್ದು ಆ ಫೋಟೋಗ್ರಫಿ the camera ಇದೇನು, ಯಾವ ಪಿಕ್ಸೆಲ್, ಎಷ್ಟು ಫ್ರೇಮ್ ಅಲ್ಲಿ it has been shot, ಯಾವ ಆಂಗಲ್ ಅಲ್ಲಿ ಶಾಟ್, ಅದನ್ನ ತಕೊಂಡು the actual picture ಏನಿದೆ ಅದಕ್ಕೆ ಕಂಪ್ಯಾರಿಸನ್ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಅದಕ್ಕೆ ಕಂಪ್ಯಾರಿಸನ್ ಬಂದು then ಅದನ್ನ ಕನ್ಫರ್ಮ್ ಮಾಡ್ತಾರೆ that it has been shot from this particular video or ಇದು ಮೆಟೀರಿಯಲ್ ಅಂತ ಬಂದು ಕನ್ಫರ್ಮೇಶನ್.
ಹ್ಮ್ ಹ್ಮ್
ಆಮೇಲೆ ಎರಡನೇದು, ಈಗ ಎರೇಸ್ ಆಗಿರೋ ಡೇಟಾ ಏನಾಗುತ್ತೆ ಕ್ಲೌಡ್ ಸರ್ಫೇಸ್ ಅಲ್ಲಿ ಇರುತ್ತೆ, ಅಂದ್ರೆ that will be there in the server.
ಹ್ಮ್ ಹೌದು.
ಸೊ ಅದನ್ನ ಕೆಲವು ಏನಾಗುತ್ತೆ ರಿಟ್ರೀವಲ್ ತಗೊಳ್ಳಕ್ಕೆ which type of server ಅದಕ್ಕೆ ಪರ್ಮಿಷನ್ ತಗೊಳ್ಬೇಕಾಗತ್ತೆ ಇವರು.
ಹ್ಮ್ ಹ್ಮ್
So that permission process, that should not take much time. ಯಾಕಂದ್ರೆ ಇದು ಕೋರ್ಟ್ ಇಂದ ಇದು ಇನ್ವೆಸ್ಟಿಗೇಷನ್ ಇರೋದ್ರಿಂದ ಅವ್ರದ್ದು they have their own method of retrieval through the particular server.
ಹ್ಮ್ Hmm
So ಅದನ್ನ ಆ ಸರ್ವರ್ ಇಂದ ರಿಟ್ರೀವಲ್ ಮಾಡ್ತಾರೆ. ಆ ಸರ್ವರ್ ಇಂದ ರಿಟ್ರೀವಲ್ ಮಾಡಿ then they will hand it over to the investigating officers.
ಹ್ಮ್ Okay.
ಅದರಲ್ಲಿ ಇವರ ಇಂಪ್ರೆಷನ್ಸ್ ಬರುತ್ತೆ. ಇಂಪ್ರೆಷನ್ಸ್ ಅಂದ್ರೆ ಇವರ ಒಪಿನಿಯನ್ ಬರುತ್ತೆ, ಏನೇನಿದೆ ಇದು ಮೆಟೀರಿಯಲ್ಸ್ ಯಾವ ಡೇಟ್ ಇಂದ ತೆಕ್ಕೊಂಡಿದ್ದಾರೆ.
ಹ್ಮ್ ಹ್ಮ್
ಸೊ ಆಮೇಲೆ ಇದು ಡಿಲೀಟ್ ಮಾಡಿದ್ರ, ಡಿಲೀಟ್ ಮಾಡಿದ್ರೆ ಯಾವ ಇಂಪಾರ್ಟೆಂಟ್ ಮೆಟೀರಿಯಲ್ಸ್ ಡಿಲೀಟ್ ಮಾಡಿದ್ರು, ಆ ಮೆಟೀರಿಯಲ್ ಡಿಲೀಟ್ ಮಾಡಿರೋದು ತನಿಖೆಗೆ ಎಷ್ಟು ಉಪಯೋಗ ಇದೆ.
ಹ್ಮ್ ಹ್ಮ್
ಸೊ ಇದನ್ನೆಲ್ಲ that clearly, ಯಾಕಂದ್ರೆ erasure of the evidence itself is an offence, destruction of the evidence, section 201.
Correct. hmm
So ಈ ಆಧಾರದ ಮೇಲೆ ಇದನ್ನೆಲ್ಲ ಇಂಪ್ರೆಷನ್ಸ್ ನಮ್ಮ ಪೊಲೀಸ್ಗೆ ಹ್ಯಾಂಡ್ ಓವರ್ ಮಾಡ್ತಾರೆ. ಅದನ್ನ ತನಿಖೆನಲ್ಲಿ ಅವರು ಚಾರ್ಜ್ ಶೀಟ್ ಫೈಲ್ ಮಾಡಿದಾಗ ದಟ್ ಅವ್ರದ್ದು ಈ ಮೆಸೇಜ್ ಇತ್ತು, ನಾವು ರಿಟ್ರೀವ್ ಮಾಡಿದ್ವಿ, ಪ್ಲಸ್ ಇದನ್ನ ಡಿಲೀಟ್ ಮಾಡಿದ್ರು, ಅದು ಒಂದು ಅಫೆನ್ಸ್ ಅನ್ನ ಅದನ್ನು ಇನ್ಕ್ಲೂಡ್ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಹಾ madam, this how they do the investigation.
yeah, ಈಗ ಕೊಲೆ ಕೇಸ್ ಅಂತ ಬಂದಾಗ ಕೊಲೆಗೆ ಮೂಲ ಅಂತ ಹುಡ್ಕೊಂಡು ಹೋದಾಗ ಈತ ಅಶ್ಲೀಲವಾಗಿ ಟೆಕ್ಸ್ಟ್ ಮೆಸೇಜ್ ಕಳಿಸಿದ್ದ ಅಥವಾ ವಾಟ್ಸಾಪ್ನಲ್ಲಿ ಕಳಿಸ್ತಾ ಇದ್ದ, ಫೋಟೋಸ್ ಕಳಿಸ್ತಾ ಇದ್ದ, ವಿಡಿಯೋಸ್ ಕಳಿಸಿದ್ದ, ಅದೆಲ್ಲ ಡೇಟಾ ಈಗ ರಿಟ್ರೀವ್ ಮಾಡಿದ್ದಾರೆ. ಈತ ಮೆಸೇಜ್ ಕಳಿಸಿದ್ದ ಹೌದು ಅನ್ನೋದು ಸಾಬೀತು ಕೂಡ ಆಗಿದೆ. ಪೊಲೀಸರು ವರದಿ ಅದನ್ನೇ ಹೇಳ್ತಾ ಇದೆ ಅಂತ ಹೇಳ್ತಿದ್ದಾರೆ. News18 ಆ ಮಾಹಿತಿ ಸಿಕ್ಕಿದೆ. ಇನ್ನು ಪರ್ಟಿಕ್ಯುಲರ್ ಆಗಿ ಕೊಲೆ ಕೇಸ್ ಅಂತ ವಿಷಯ ಬಂದಾಗ ಇಲ್ಲಿ ಟೆಕ್ನಿಕಲ್ ಎವಿಡೆನ್ಸ್ ಅನ್ನು ಕೂಡ ಕಲೆಕ್ಟ್ ಮಾಡಿದ್ದಾರೆ, ಒಂದಿಷ್ಟು ಜೈವಿಕ ಅಂದ್ರೆ ಬಯಾಲಜಿಕಲ್ ಎವಿಡೆನ್ಸ್ ಕೂಡ ಕಲೆಕ್ಟ್ ಮಾಡ್ಕೊಂಡಿದ್ದಾರೆ.
Okay madam,
ಸೊ ಇದ್ರ ಬಗ್ಗೆ, ಈ ಪ್ರೊಸೀಜರ್ ಬಗ್ಗೆ ಹೇಳ್ತಾ ಹೋಗೋದಾದ್ರೆ, ಅಂದ್ರೆ ಯಾವ ತುಂಬಾ ಎಫೆಕ್ಟಿವ್ ಆಗುತ್ತೆ ಈ ಕೊಲೆ ಕೇಸಲ್ಲಿ ಪ್ರಬಲವಾಗಿ ನಿಲ್ಲೋದಕ್ಕೆ, ಆರೋಪಿಗಳಿಗೆ ಶಿಕ್ಷೆ ಕೊಡಿಸೋದಕ್ಕೆ, ಟೆಕ್ನಿಕಲ್ ಎವಿಡೆನ್ಸ್ ಅಥವಾ ಬಯಾಲಜಿಕಲ್ ಎವಿಡೆನ್ಸ್ಗಳ?
ಹೌದು ನೋಡಿ ಮೇಡಮ್, ಈಗ ಮೋಸ್ಟ್ ಇಂಪಾರ್ಟೆಂಟ್ ಏನಂದ್ರೆ, ಸಿ this all this, ಈಗ ವಿಟ್ನೆಸಸ್ ಸ್ಟೇಟ್ಮೆಂಟ್, ಅಲ್ಲಿದ್ದವರ ಜನದಗಳ ಸ್ಟೇಟ್ಮೆಂಟ್ ಇದೆ ನೋಡಿ.
ಹ್ಮ್
ಸೊ ಅದು that will act as a corroborative evidence.
ಹ್ಮ್
ಅಂದ್ರೆ ಇವರ ಸ್ಟೇಟ್ಮೆಂಟ್ಸ್ ಒಬ್ರಿಗೊಬ್ರಿಗೆ ಚೇಂಜ್ ಆಗ್ಬೋದು, ಇಲ್ಲ ಕನ್ಸಿಸ್ಟೆನ್ಸಿ ಸೇಮ್ ಇರ್ಬೋದು.
ಹ್ಮ್
ಅದ ಆಧಾರದ ಮೇಲೆ ಅಲ್ಲಿರ್ತಕ್ಕಂಥ ನಡೆದಿರ್ತಕ್ಕಂಥ ಅಪರಾಧ ಅದಕ್ಕೆ ಹೋಲಿಕೆ ಇದೆಯೋ ಇಲ್ಲೋ ಅಂದ್ರೆ that we call it as a corroboration, circumstantial evidence, that is one.
ಹ್ಮ್ hmm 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 Hmm
ಆ ಸರ್ಕಮ್ಸ್ಟಾನ್ಷಿಯಲ್ ಎವಿಡೆನ್ಸ್ ಜೊತೆ ಈ ಟೆಕ್ನಿಕಲ್ ಎವಿಡೆನ್ಸ್ ಪೂರಕವಾಗಿ ಏನಾದ್ರೂ ಇದ್ದಲ್ಲಿ that will be a very good piece of evidence to further corroborate ಅಂತ ಹೇಳ್ತೀವಿ ನಾವು.
ಹ್ಮ್ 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 ಓಕೆ ಹಾಂ
ಬಟ್ ಈ ಬಯಾಲಜಿಕಲ್ ಎವಿಡೆನ್ಸ್ ಏನಿದೆ, ಎಸ್ಪೆಷಲಿ ಫಿಂಗರ್ ಪ್ರಿಂಟ್ಸ್ ಆಗಲಿ DNA ಆಗಲಿ, they are conclusive evidences.
ಹಾಂ hmm Okay.
ಅಂದ್ರೆ ಈ ಎವಿಡೆನ್ಸಸ್ ಏನಾದ್ರೂ ಸಿಕ್ಕಿದೆ ಅಂತಲ್ಲಿ, ಅದು ಜಾಗದಲ್ಲಿ ಸಿಕ್ಕಿದೆ ಅಂದ್ರೆ ಡೆಫಿನೆಟ್ಲಿ that ಅಪರಾಧದಲ್ಲಿ ಇವ್ರು ಭಾಗಿಯಾಗಿದ್ದಾರ, ಯಾವ ರೀತಿ ಭಾಗಿಯಾದಾರೆ ಅಂತ ರುಜುವಾತಾಗತ್ತೆ.
ಹ್ಮ್ ಹ್ಮ್
ಬಟ್ ಈಗ ಇನ್ನೊಂದು ಏನಂದ್ರೆ, ಈ ಟೆಕ್ನಿಕಲ್ ಎವಿಡೆನ್ಸ್ ಅಲ್ಲಿ ಅಪರಾಧದ ಆಕ್ಟ್ ಏನಾದ್ರೂ ಎದುರಿಗೆ ಕಾಣಿಸ್ತಿರ್ಬೇಕಾದ್ರೆ ಪ್ರೈಮಫೇಸಿ ಎವಿಡೆನ್ಸ್ ಆಗ್ಬಿಡುತ್ತೆ.
ಹ್ಮ್ ಕರೆಕ್ಟ್.
ಸೊ ಪ್ರೈಮಫೇಸಿ ಎವಿಡೆನ್ಸ್ ಆಗ್ಬಿಡುತ್ತೆ.
ಹ್ಮ್
ಸೊ ಪ್ರೈಮಫೇಸಿ ಎವಿಡೆನ್ಸ್ ಆದಾಗ ಫರ್ದರ್ ಏನೇ ವಿಟ್ನೆಸ್ ಸ್ಟೇಟ್ಮೆಂಟ್ಸ್ ಏನೇ ಎವಿಡೆನ್ಸ್ ಇದ್ರು that will become a corroborative evidence.
Hmm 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 hmm
So ಅವಾಗ technical evidence itself become conclusive.
Hmm
ಅದರಲ್ಲಿ ಇದು ಗೊತ್ತಾಗತ್ತೆ, ವಿಟ್ನೆಸ್ ಸ್ಟೇಟ್ಮೆಂಟ್ ಸರಿನೋ ತಪ್ಪು ಅಂತಾನೂ ಗೊತ್ತಾಗ್ಬಿಡುತ್ತೆ. ಸೊ ಈ ಆಧಾರದ ಮೇಲೆ definitely that's a very strong piece of evidence for the prosecution.
Okay, fine.
ಹೌದು ಹೌದು ಮೇಡಮ್.
ಈ ಕೇಸಲ್ಲಿ ಮುಂದೆ ಏನೆಲ್ಲ ಆಗುತ್ತೆ, ಚಾರ್ಜ್ ಶೀಟ್ ಅಲ್ಲಿ ಏನೆಲ್ಲ ಉಲ್ಲೇಖ ಮಾಡ್ತಾರೆ ನಾವು ಕಾದ್ ನೋಡೋಣ. Thank you so much Dinesh Rao ಅವರೇ News18ಗೆ ರಿಯಾಕ್ಷನ್ ಕೊಟ್ಟಿದ್ದಕ್ಕೆ. ಇಲ್ಲಿ ಸ್ವಾಮಿ ಮೊಬೈಲ್ ಸೀಕ್ರೆಟ್ ಏನು ಅಂತಂದ್ರೆ ಪವಿತ್ರ ಗೌಡಗೆ ಆತ ಮೆಸೇಜ್ಗಳನ್ನ ಕಳಿಸಿದ್ದ ಅಂತ ಆರೋಪಿಗಳು ಹೇಳ್ತಾ ಇದ್ರಲ್ಲ, ಟೆಕ್ಸ್ಟ್ ಮೆಸೇಜಸ್ ಇರ್ಬೋದು, ವಿಡಿಯೋ ಇರ್ಬೋದು, ಜೊತೆಗೆ ಒಂದಿಷ್ಟು ಇಮೇಜ್ಗಳನ್ನ ಅಂದ್ರೆ ಫೋಟೋಸ್ ಅನ್ನು ಆತ ಕಳಿಸಿದ್ದ, ಕೊಲೆಗೆ ಪ್ರಚೋದನೆ ಕೊಟ್ಟಂತಹ ಸಂದೇಶಗಳನ್ನ ಆತ ಕಳಿಸಿದ್ದ ಅನ್ನೋದು ಪೊಲೀಸ್ ತನಿಖೆಯಿಂದ ಸಾಬೀತಾಗಿದೆ. ಕೇವಲ ಪವಿತ್ರ ಗೌಡಗೆ ಮಾತ್ರವಲ್ಲ, ಇನ್ನೂ ಕೆಲವರಿಗೆ ಅಂತಂದ್ರೆ ಕೆಲ ಕಿರುತೆರೆ ನಟಿಯರಿಗೂ ಕೂಡ ಅಶ್ಲೀಲವಾಗಿ ತನ್ನ ಅಕೌಂಟ್ಗಳಿಂದ ಮತ್ತೆ ವಾಟ್ಸಪ್ನಲ್ಲೂ ಕೂಡ ಈತ ಮೆಸೇಜ್ಗಳನ್ನ ಹಾಕಿದ್ದ ಅನ್ನೋದು ಡೇಟಾ ರಿಟ್ರೈವ್ ಮಾಡಿದಂಥ ಟೈಮ್ನಲ್ಲಿ ಪತ್ತೆ ಆಗಿದೆ. ಇದಕ್ಕೆ ಕೊಲೆನೇ ಪರಿಹಾರ ಆಗಿರಲಿಲ್ಲ. ಈಗ ದರ್ಶನ್ ಅಂಡ್ ಟೀಮ್ ಏನ್ ಮಾಡ್ಬೋದಾಗಿತ್ತು? ಸ್ವಾಮಿಯನ್ನ ಕರೆಸ್ಬೋದಾಗಿತ್ತು, ಆತನಿಗೆ ಬುದ್ಧಿ ಮಾತನ್ನ ಹೇಳ್ಬೋದಾಗಿತ್ತು, ಅಥವಾ ನೇರವಾಗಿ ಗೃಹ ಸಚಿವರಿಗೆ ಒಂದು ದೂರನ್ನ ಕೊಡಬಹುದಾಗಿತ್ತು. ಕಾನೂನು ಕೈಗೆ ತಗೊಂಡಿದ್ದು ಇಲ್ಲಿ ನಿಜಕ್ಕೂ ತಪ್ಪು. ಇದಕ್ಕೆ ಕೊಲೆನೇ ಪರಿಹಾರ ಆಗಿರ್ಲಿಲ್ಲ. ಸ್ವಾಮಿಯನ್ನ ಹೊಡೆದು ಸಾಯಿಸಿದ್ದು ನಿಜಕ್ಕೂ ತಪ್ಪೆ. ಸಾಕ್ಷ್ಯನಾಶಕ್ಕೆ ಪ್ರಯತ್ನ ಪಟ್ಟಿದ್ ಮತ್ತೊಂದು ಅಪರಾಧ ಆಗುತ್ತೆ. ಇಲ್ಲಿ ರೇಣುಕಾ ಸ್ವಾಮಿನೂ ಏನ್ ಸಾಚ ಅಲ್ಲ. ಸ್ವಾಮಿ ಅಶ್ಲೀಲವಾಗಿ ಮೆಸೇಜ್ ಕಳಿಸಿದ್ದು ತಪ್ಪು. ಮುಜುಗರ ನೋವು ತರುವಂತ ಸಂದೇಶವನ್ನ ಮಹಿಳೆಯರಿಗೆ ಆತ ಕಳಿಸಬಾರ್ದಾಗಿತ್ತು. ಬೇರೊಬ್ಬರ ಭಾವನೆಗಳಿಗೆ ಧಕ್ಕೆ ತರೋದು ತಪ್ಪಾಗುತ್ತೆ. ಒಂದ್ ಹೆಣ್ಣಿನ ಬಗ್ಗೆ ಅವಹೇಳನ ಮಾಡೋದು ಸರಿಯಲ್ಲ. ಅದು ಪರ್ಸ್ನಲಿ ಅವ್ರಿಗೆ ಕಳಿಸಿದ್ದಾಗಿರ್ಬೋದು ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಕಮೆಂಟ್ಗಳನ್ನ ಹಾಕೋದು, ಇನ್ನೊಬ್ರು ಜೀವನ ಅವ್ರ ವೈಯಕ್ತಿಕ ವಿಷಯ ಅದು. ಒಬ್ಬರ ವರ್ತನೆ ತಪ್ಪಿದ್ರೆ ಅದನ್ನ ಹೇಳುವಂತ ರೀತಿ ಬೇರೆ ಇರುತ್ತೆ, ವಿಧಾನ ಬೇರೆ ಇರುತ್ತೆ. ಅದನ್ನು ಬಿಟ್ಕೊಂಡು ಅಶ್ಲೀಲವಾಗಿ ಸಂದೇಶ ಕಳಿಸೋದು ಅಥವಾ ತೇಜೋವಧೆ ಮಾಡೋ ರೀತಿಯಲ್ಲಿ ಬಹಿರಂಗವಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಕಮೆಂಟ್ಗಳನ್ನ ಮಾಡಿದ್ದು ಸ್ವಾಮಿಯದ್ದು ತಪ್ಪಿದೆ. ಅದಕ್ಕೆ ಕೊಲೆ ಮಾಡಿದ್ದು ಪರಿಹಾರ ಅಲ್ಲ. ಈಗ ಕಾನೂನಿನ ಪ್ರಕಾರ ನೋಡೋದಾದ್ರೆ ರೇಣುಕಾಸ್ವಾಮಿ ಮಾಡಿದ್ದು ತಪ್ಪಿದೆ. ಅಶ್ಲೀಲವಾಗಿ ಮೆಸೇಜ್ಗಳನ್ನ ಕಳಿಸಿದ್ದು, ವಿಡಿಯೋಸ್ಗಳನ್ನ ಕಳಿಸಿದ್ದು, ಬೇರೆಯವ್ರ ಲೈಫ್ ಅವ್ರ ಇಷ್ಟ, ಅವ್ರ ಪರ್ಸನಲ್ ಲೈಫ್ ಅದು. ಅದ್ರ ಬಗ್ಗೆ ತೇಜೋವಧೆ ಮಾಡೋ ಥರದಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಕೆಟ್ಟ ಕೆಟ್ಟದಾಗಿ ಕಮೆಂಟ್ಸ್ಗಳನ್ನ ಹಾಕೋದು, ವೈಯಕ್ತಿಕವಾಗಿ ಅವ್ರಿಗೇನೆ ತನ್ನ ಅಕೌಂಟಿಂದ ಮೆಸೇಜ್ಗಳನ್ನ ಕಳಿಸಿರೋದು, ಫೋಟೋಸ್ಗಳನ್ನ ಕಳಿಸಿರೋದು, ವಾಟ್ಸಪ್ ಮುಖಾಂತರ ಕಾಂಟ್ಯಾಕ್ಟ್ ಮಾಡಿರೋದು, ಇದೆಲ್ಲ ತಪ್ಪೇ ಆಗುತ್ತೆ. ಅದಕ್ಕೆ ಕೊಲೆನೇ ಪರಿಹಾರ ಆಗಿರ್ಲಿಲ್ಲ. ದರ್ಶನ್ಗೆ ವಿಷಯ ಗೊತ್ತಾದಾಗ ಆತ ಅಥವಾ ಪವಿತ್ರ ಗೌಡಗೆ ಡೈರೆಕ್ಟ್ ಆಗಿ ಆತ ಮೆಸೇಜ್ ಮಾಡಿದಾಗ ಅವರೇ ಕಂಪ್ಲೇಂಟ್ ಅನ್ನ ಕೊಡ್ಬೋದಾಗಿತ್ತು, ಅಥವಾ ದರ್ಶನ್ಗೆ ಹೇಳಿ ಗೃಹ ಸಚಿವರಿಗೆ ದೂರನ್ನ ಕೊಡಿಸಬಹುದಾಗಿತ್ತು. ಕಾನೂನನ್ನ ಕೈಗೆ ತಗೊಂಡಿದ್ದು ತಪ್ಪು, ಅಥವಾ ಆತನನ್ನ ಕರೆಸಿ ಬುದ್ಧಿ ಮಾತನ್ನ ಹೇಳಿ ಕಳಿಸಬಹುದಾಗಿತ್ತು. ಆದ್ರೆ ಸ್ವಾಮಿಯನ್ನ ಕಿಡ್ನಾಪ್ ಮಾಡಿ ಕರ್ಕೊಂಬಂದು ಹೊಡೆದು ಬಡ್ದು ಸಾಯಿಸಿರೋದು ನಿಜಕ್ಕೂ ತಪ್ಪೇ. ಇಲ್ಲಿ ಸ್ವಾಮಿಯದ್ದು ತಪ್ಪಿದೆ. ಅದಕ್ಕೂ ದೊಡ್ಡ ತಪ್ಪು ಅಂದ್ರೆ ಆತನ ಪ್ರಾಣವನ್ನ ತೆಗೆದಿದ್ದು ದರ್ಶನ್ ಅಂಡ್ ಗ್ಯಾಂಗ್ದು.
ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಪ್ರತಿಯೊಂದು ಹಂತದಲ್ಲೂ ಕೂಡ ಎಲ್ಲಾ ಸಾಕ್ಷ್ಯಗಳನ್ನ ಪೊಲೀಸರು ಕಲೆಕ್ಟ್ ಮಾಡಿ ಇಟ್ಕೊಂಡಿದ್ದಾರೆ. ಇನ್ನೊಂದಿಷ್ಟು ತನಿಖೆ ಪ್ರಗತಿಯಲ್ಲಿದೆ. ಚಾರ್ಜ್ ಶೀಟ್ ಸಲ್ಲಿಕೆ ಸಂದರ್ಭದಲ್ಲಿ ಎಲ್ಲ ಅಂಶಗಳನ್ನ ಉಲ್ಲೇಖ ಮಾಡ್ತಾರೆ. ಇಲ್ಲಿ ಕೊಲೆಗೆ ಮೂಲ ಕಾರಣ ಆಗಿದೆ ರೇಣುಕಾಸ್ವಾಮಿ ಕಳಿಸಿದಂತ ಅಶ್ಲೀಲವಾದಂತ ಫೋಟೋಗಳು, ಮೆಸೇಜಸ್ಗಳು, ಅಂದ್ರೆ ವಿಡಿಯೋಗಳಿರ್ಬೋದು, ಟೆಕ್ಸ್ಟ್ ಮೆಸೇಜಸ್ಗಳು, ಮತ್ತೆ ಸೋಷಿಯಲ್ ಮೀಡಿಯಾದಲ್ಲಿ ಆತ ತನ್ನ ಅಕೌಂಟಿಂದ, ಅಂದ್ರೆ ಬೇರೆ ಫೇಕ್ ಅಕೌಂಟಿಂದ ಆತ ಮಾಡಿದಂತ ಕೆಲವೊಂದು ಕಮೆಂಟ್ಗಳು ಅಂತ ಹೇಳಲಾಗ್ತಾ ಇತ್ತಲ್ಲ, ಆರೋಪಿಗಳು ಅದನ್ನೇ ಹೇಳಿದ್ರು, ಆತ ಅಶ್ಲೀಲವಾಗಿ ಹೀಗೆಲ್ಲ ಕಳಿಸಿದ್ದ ಅಂತ ಹೇಳಿ. ಸೊ ಅದೇ ಕೊಲೆಗೆ ಮೂಲ ಕಾರಣ ಅಂತ ಹೇಳ್ತಾ ಇದ್ರು. ಬಟ್ ಪೊಲೀಸರಿಗೆ ಈ ಟೆಕ್ನಿಕಲ್ ಎವಿಡೆನ್ಸ್ ಅನ್ನ ಕಲೆಕ್ಟ್ ಮಾಡುವಂತ ನಿಟ್ಟಿನಲ್ಲಿ ಸ್ವಲ್ಪ ಕಷ್ಟ ಆಯ್ತು. ಕಾರಣ, ರಿಟ್ರೀವ್ ಮಾಡ್ಕೊಳ್ಳೋಕೆ ಬೇಕಾದಂತ ಸಾಫ್ಟ್ವೇರ್ ಪೊಲೀಸ್ ಇಲಾಖೆಯಲ್ಲಿ ಇರಲಿಲ್ಲ. ಅದರಿಂದ ಪೊಲೀಸರು ಬೇಸರಗೊಂಡಿದ್ರು ಅಂತಾನು ಹೇಳಲಾಗ್ತಾ ಇತ್ತು. ಬಟ್ ಫೈನಲಿ ಡೂಪ್ಲಿಕೇಟ್ ಸಿಮ್ ಮುಖಾಂತರ ಡೇಟಾ ರಿಟ್ರೀವ್ ಮಾಡಿದಂಥ ಸಂದರ್ಭದಲ್ಲಿ ಹೌದು, ರೇಣುಕಾಸ್ವಾಮಿ ಕೇವಲ ಪವಿತ್ರ ಗೌಡಗೆ ಮಾತ್ರ ಅಲ್ಲ, ಕೆಲವು ಸೀರಿಯಲ್ ಆಕ್ಟ್ರೆಸ್ಗಳಿಗೆ ಅಶ್ಲೀಲವಾಗಿ ಮೆಸೇಜಸ್ ಕಳಿಸಿದ್ದ ಅನ್ನೋದು ಸಾಬೀತಾಗಿದೆ. ಈ ಎಲ್ಲ ಅಂಶಗಳನ್ನ ಚಾರ್ಜ್ ಶೀಟ್ ಅಲ್ಲಿ ಉಲ್ಲೇಖ ಮಾಡೋದಕ್ಕೆ ಪೊಲೀಸರು ಬೇಕಾದಂತ ತಯಾರಿಗಳನ್ನ ಮಾಡಿಕೊಂಡಿದ್ದಾರೆ. ಇಲ್ಲಿ ಬಯಾಲಜಿಕಲ್ ಸಾಕ್ಷಿಗಳಿಗಿಂತನೂ ಮುಖ್ಯವಾಗೋದು ಈ ಟೆಕ್ನಿಕಲ್ ಎವಿಡೆನ್ಸ್ ಇಂಥ ಕೇಸಸ್ ಅಲ್ಲಿ. ಕಾರಣ, ಇವ್ರು ಕೊಲೆ ಮಾಡ್ಬಿಡ್ತಾರೆ, ಅದಾದ್ಮೇಲೆ ಸಾಕ್ಷ್ಯ ನಾಶಕ್ಕೆ ಪ್ರಯತ್ನ ಪಟ್ಟಿದಾರಲ್ಲ, ಅದು ಕೂಡ ಅಪರಾಧನೇ. ಆದ್ರೆ ಈ ಹಂತದಲ್ಲಿ ಕೆಲವೊಂದು CCTV ಫುಟೇಜಸ್ಗಳನ್ನ ಡಿಲೀಟ್ ಮಾಡಿರ್ಬೋದು ಅಥವಾ ಆರೋಪಿಯ ಮೊಬೈಲ್ ಅನ್ನ ನಾಶ ಮಾಡಿದ್ದಿರ್ಬೋದು. ಈ ಹಂತದಲ್ಲಿ ಕೆಲವೊಂದು ವಿಡಿಯೋಸ್ ಏನ್ ಡಿಲೀಟ್ ಆಗಿತ್ತು ಅದು ರಿಟ್ರೀವ್ ಮಾಡಿದಂಥ ಸಂದರ್ಭದಲ್ಲಿ ಕಣ್ಣಿಗೆ ಕಾಣಿಸುತ್ತಲ್ವಾ ಅವ್ರ ಆಕ್ಟಿವಿಟೀಸ್. ಸೊ ಅದನ್ನೆಲ್ಲ ಪೊಲೀಸರು ಕಲೆಕ್ಟ್ ಮಾಡಿಟ್ಕೊಂಡಿದ್ದಾರೆ. ಕೆಲವೊಂದು ವಿಡಿಯೋಸ್ ಇದೆಯಲ್ಲ ಇಲ್ಲಿ, ಅದು ಪ್ರಬಲ ಸಾಕ್ಷಿ ಆಗುತ್ತೆ ಈ ಕೇಸ್ನಲ್ಲಿ. ಅದನ್ನೇ ವಿಧಿವಿಜ್ಞಾನ ತಜ್ಞರು ಕೂಡ ಹೇಳ್ತಾ ಇರೋದು. ಎಕ್ಸ್ಪರ್ಟ್ಗಳು ಹೇಳ್ತಿರೋ ಪ್ರಕಾರ ಇಲ್ಲಿ ಜೈವಿಕ ಸಾಕ್ಷಿಗಳು ಒಂದು ಕನ್ಕ್ಲೂಷನ್ ಅನ್ನ ಈ ಕೇಸಲ್ಲಿ ಕೊಡುತ್ತೆ ಅಷ್ಟೇ. ಆದ್ರೆ ಈ ಟೆಕ್ನಿಕಲ್ ಎವಿಡೆನ್ಸ್ ಏನಿದೆ ಕಣ್ಣಿಗೆ ಕಾಣಿಸ್ತಾ ಇರುತ್ತಲ್ಲ ಆರೋಪಿಗಳು ಏನ್ ಕೃತ್ಯ ಮಾಡಿದ್ದಾರೆ ಅಂತ ಹೇಳಿ, ಅದು ಸ್ಟ್ರಾಂಗ್ ಪ್ರೂಫ್ ಆಗುತ್ತೆ. ಈಗ ಫಾರ್ ಎಕ್ಸಾಂಪಲ್ FSLಗೆ ಈ ಫಿಂಗರ್ ಪ್ರಿಂಟ್ಸ್ ಇರ್ಬೋದು ಅಥವಾ ಅವ್ರ ಕೂದಲಿರ್ಬೋದು, ಅದನ್ನೆಲ್ಲ ಸ್ಯಾಂಪಲ್ಸ್ ಕಳಿಸ್ಕೊಟ್ಟಿದಾರಲ್ಲ, ಅದೆಲ್ಲ ಕೃತ್ಯದಲ್ಲಿ ಪಾಲ್ಗೊಂಡಿದ್ದಾರೆ ಅಂತ ಹೇಳೋದಕ್ಕೆ ಒಂದು ಕನ್ಕ್ಲೂಷನ್ ಅಷ್ಟೇ ಕೊಡುತ್ತೆ. ಆದ್ರೆ ಈ ಟೆಕ್ನಿಕಲ್ ಎವಿಡೆನ್ಸ್ ಕಣ್ಮುಂದೆ ಇರೋದ್ರಿಂದ ಇದು ಪ್ರಬಲ ಸಾಕ್ಷಿ ಆಗುತ್ತೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.